ಎಲ್ಲ ಆತ್ಮ ಮಿತ್ರರಿಗೆ ನಮಸ್ಕಾರಗಳು. ಧರ್ಮ ಅನ್ನೋ ಪದ ಬುದ್ಧರ ಕಾಲದಿಂದ ನಮ್ಮೆಲ್ಲರಿಗೆ ಗೊತ್ತು. ಈ ಧರ್ಮದಲ್ಲಿ ಮೂರಿದೆ. ಒಂದು ಸ್ವಧರ್ಮ, ಇನ್ನೊಂದು ಕುಟುಂಬ ಧರ್ಮ, ಮೂರನೇದು ಸಂಘಧರ್ಮ. ಈ ಶರೀರ ಅನ್ನೋದು ಬಹಳ ಮುಖ್ಯ. ಈ ಶರೀರ ಅನ್ನೋದು ಒಂದು ವಾಹನ. ಈ ಶರೀರ ಚೆನ್ನಾಗಿ ಇಲ್ಲ ಅಂದರೆ ಆತ್ಮ ಏನು ಮಾಡೋಕ್ಕಾಗಲ್ಲ. ಆತ್ಮಕ್ಕೆ ಅನುಭವ ಬೇಕು. ಆತ್ಮ ಪ್ರತಿಯೊಂದು ಕಡೆ ಹೋಗಬೇಕು, ಅದು ಪರ್ಪಸ್ ಏನೋ ಅದು ಕಂಪ್ಲೀಟ್ ಮಾಡಬೇಕು. ಇದೆಲ್ಲ ಆಗಬೇಕು ಅಂದರೆ ಶರೀರ ಚೆನ್ನಾಗಿರ್ಬೇಕು. ಒಬ್ಬ ಆತ್ಮಜ್ಞಾನಿ ಶರೀರ ಚೆನ್ನಾಗಿ ನೋಡ್ಕೋಬೇಕು. ಸರಿಯಾದ ಊಟ, ಸರಿಯಾದ ಗಾಳಿ, ಸರಿಯಾದ ನೀರು, ಸರಿಯಾದ ವಿಶ್ರಾಂತಿ, ಇದೆಲ್ಲ ಈ ಶರೀರವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತದೆ. ಶರೀರ ಚೆನ್ನಾಗಿದ್ರೆ ಆತ್ಮ ಏನೋದು ಮಾಡ್ಬೋದು. ಶರೀರ ಚೆನ್ನಾಗಿಲ್ಲ ಅಂದರೆ ಆತ್ಮ ಏನು ಮಾಡೋಕ್ಕಾಗಲ್ಲ. ಶರೀರನ ಬಿಟ್ಟು ಮತ್ತೆ ಪುನರ್ಜನ್ಮ ತಗೋಬೇಕು. ಶರೀರನ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಸ್ವಧರ್ಮ. ಎರಡನೇದು ಕುಟುಂಬ ಧರ್ಮ. ಸಂಸಾರದಲ್ಲಿ ನಿರ್ವಾಣ. ಎಷ್ಟೇ ಆತ್ಮಜ್ಞಾನ ಇದ್ರೂ ಕುಟುಂಬವನ್ನು ನೋಡ್ಕೋಬೇಕು. ಆದ್ಮೇಲೆ ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಬ್ಬರನ್ನು ಸಂಘಧರ್ಮದಲ್ಲಿ ಬರ್ತಾರೆ. ನಿಮ್ಮ ಕುಟುಂಬದಲ್ಲಿ ಇರೋರ್ಗೆ ನೀವು ಮಾಡೋದು ಸೇವೆ ಅಲ್ಲ, ಅದು ಧರ್ಮ. ಮಾಡಿಲ್ಲ ಅಂದ್ರೆ ಅಧರ್ಮ. ಸಂಘಧರ್ಮ ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು. ನನಗೆ ಯಾವುದು ಒಂದು ವಿಷಯ ಅನುಭವ ಬಂತು, ನನಗೆ ಯಾವ ಒಂದು ಮುಕ್ತಿ ಮೋಕ್ಷ ಬಂದಿದೆಯೋ ಅದು ಪ್ರತಿಯೊಬ್ಬರಿಗೆ ಹಂಚ್ಬೇಕು. ಇದು ಸಂಘಧರ್ಮ. ಸಂಘಕ್ಕೆ ಏನು ಬೇಕೋ ಅದನ್ನು ನಾವು ಕೊಡಬೇಕು, ಅದೇ ಸಂಘಧರ್ಮ. ಈ ಮೂರು ಧರ್ಮಗಳನ್ನು ನಾವು ಪಾಟಿಸ್ತಾ ಬರಬೇಕು. ಇದು ಚಾಯ್ಸ್ ಅಲ್ಲ. ಶರೀರ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಸಂಘಕ್ಕೋಸ್ಕರ ಏನೋ ಒಂದು ಮಾಡ್ತಾ ಇರಿ. ಇದೇ ನಾನು ನನ್ನ ಗುರುಗಳಿಂದ ಕಲ್ತಿರೋ ಒಂದು ವಿಷಯ. ಇದೇ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. Thank you very much my dear friends, my dear gods, my dear masters. ಮತ್ತೆ ನಾಳೆ 11 ಗಂಟೆಗೆ ಮೀಟ್ ಮಾಡೋಣ. ಧನ್ಯವಾದಗಳು.